ಸಾಗರ ತಾಲೂಕು ಆಡಳಿತ ವತಿಯಿಂದ ಕೆಂಪೇಗೌಡರ 516ನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಚಂದ್ರಶೇಖರ್ ನಾಯಕ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಗರ ತಾಲೂಕಿನ ಒಕ್ಕಲಿಗ ಸಂಘದ ಅಧ್ಯಕ್ಷ ಎಂಟಿ ಗುಂಡಪ್ಪಗೌಡ ಅವರು ಮಾತನಾಡಿ, ತಮ್ಮ ದೂರದೃಷ್ಟಿಯಿಂದ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣ ಮಾಡಿದರು ಎಂದು ಹೇಳಿದರು.
ನೆನಪಿಸ್ತೀವಿ, ಗೌರವಿಸ್ತೀವಿ ಅಂದ್ರೆ ಅವರ ಸಾಧನೆ ಏನು, ಅವರ ಕೊಡುಗೆ ಏನು, ಅವರ ತ್ಯಾಗ ಏನು ಅನ್ನೋದನ್ನು ಸಂಕ್ಷಿಪ್ತವಾಗದು ಮನಮುಟ್ಟಂಗೆ ಶಾಸ್ತ್ರಿಯವರು ನಮಗೆ ತಿಳಿಸಿದ್ದಾರೆ. ನಾವು ಇತಿಹಾಸದ ವೇದಿಕೆ ಓದಿದಾಗ ಭಾಳಷ್ಟು ವಿಷಯಗಳು ಸಿಗ್ತವೆ. ಭಾಳಷ್ಟು ವಿಷಯ ಮಾತಾಡೋ ವೇದಿಕೆನೂ ಇದೆಲ್ಲ, ಮಾತಾಡೋಕೆ ಆಗೋದಿಲ್ಲ ಅಷ್ಟು ವಿಷಯ ಅದು. ಅವರು ಕೆಂಪೇಗೌಡರು ಬದುಕಿದ್ದು ಕೇವಲ 59 ವರ್ಷ. ಅವರೇನು ನೂರಾರು ವರ್ಷ ಬದುಕಲಿಲ್ಲ. ಆವಾಗಿನ ಕಾಲದಲ್ಲಿ ಇವ್ರು ಹೇಳಿದಂಗೆ ಯಾವುದೇ ಸಂಪನ್ಮೂಲಗಳಿರಲಿಲ್ಲ, ಅಧಿಕಾರವೂ ಇರಲಿಲ್ಲ. ಇವರೊಬ್ಬರು ಸಾಮಂತ ರಾಜ, ಪಾಳೆಗಾರರಾಗಿದ್ದಂಥವ್ರು, ವಿಜಯನಗರ ಸಾಮ್ರಾಜ್ಯದ ಅಡಿಯಾಗಿ ಕೆಲಸ ಮಾಡುವಂಥವರಿಗೆ ದೂರದರ್ಶಿತ್ವ ಅನ್ನೋದು ಎಷ್ಟಿತ್ತು, ಅವ್ರು ಎಂತಹ ಸಾಧಕ ಅನ್ನೋದು, ಅವರ ತ್ಯಾಗ ಏನು, ತ್ಯಾಗ ಬಹಳ ಇದೆ. ಬರೀ ಕಟ್ಟಿದ್ದು ಮಾತ್ರ ಅಲ್ಲ, ಅವರು ಈ ಕುತ್ಸಿತ ರಾಜಕೀಯದಲ್ಲಿ ಜೈಲಿಗೆ ಸಮೇತ ಹೋಗಿ ಬಂದಂಥ ವ್ಯಕ್ತಿ. ಇತಿಹಾಸನ ನಾವು ಓದಿದಾಗ ನಮಗಿದೆ ಅವರ ತ್ಯಾಗಕ್ಕೆ ಪ್ರತಿಫಲ ಈ ರೀತಿಯಾಗಿ ಸಿಕ್ಕಿದೆ. ಇರಲಿ, ಅದೇನೇ ಇರಲಿ, ಅವರ ಒಂದು ಆಡಳಿತ ವೈಖರಿ ಹೇಗಿತ್ತು ಅಂತೇಳಿ ಹೇಳಿದರೆ, ಮೂಲಭೂತವಾಗಿ ಜನರಿಗೆ ಸಂಪನ್ಮೂಲ ಯಾವ ರೀತಿ ಬರಬೇಕು, ಅದರಿಂದ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವೇನು ಕುವೆಂಪು ಹೇಳಿದ್ರು, ಅದನ್ನು ಆವಾಗಿನ ಕಾಲದಲ್ಲಿ ಅವರು ಸರ್ವ ಜನಾಂಗಕ್ಕೂ ನ್ಯಾಯನ ಒದಗಿಸಿಕೊಟ್ಟಂಥ ಒಬ್ಬ ಆಡಳಿತಗಾರ. 64 ಇದನ್ನು ಕಟ್ಟಿ, ಪ್ರತಿ ಒಂದು ಕಸುಬು ಮಾಡೋರಿಗೂ ಒಂದು ಪೇಟೆಗಳನ್ನು ಕಟ್ಟಿ, ವ್ಯವಸಾಯ ಮಾಡೋರಿಗೆ ಮೂಲಭೂತವಾಗಿ ನೀರಿನ ಸೌಕರ್ಯ ಬೇಕು ಅಂತ ದೊಡ್ಡ ದೊಡ್ಡ ಕೆರೆ ಕಟ್ಟೆಗಳನ್ನು ಕಟ್ಟಿ ಸೌಕರ್ಯನ ಕಲ್ಪಿಸಿದಂಥ ಮಹಾನ್ ಸಾಧಕ ಅವರು. ಆ ದೃಷ್ಟಿಯಿಂದ ನೋಡೋದಂತಾದರೆ ಅವರು ಅವಾಗಿನ ಕಾಲದಲ್ಲೇ ಜನರಿಗೆ ಯಾವ ರೀತಿ ಬದುಕಬೇಕು, ಯಾವ ರೀತಿ ಅವರು ವ್ಯವಹಾರಗಳನ್ನು ಮಾಡಬೇಕು, ಯಾವ ರೀತಿ ಕೃಷಿಯಲ್ಲಿ ಒಳಗಿರಬೇಕು, ಯಾವ ರೀತಿ ಶಿಕ್ಷಣಗಳನ್ನು ಇದು ಮಾಡಬೇಕು, ಯಾವ ರೀತಿ.